ಈ ಸುಂದರ ಪ್ರಪಂಚದಲ್ಲಿ ನಗುವ ಗುಲಾಬಿಯನ್ನು ಕಂಡಾಕ್ಷಣ ಒಂದು ಸುಂದರವಾದ ಹೆಣ್ಣನ್ನು ಅಪ್ಪಿ ಮುದ್ದಾಡಬೇಕೆಂಬ ಹಂಬಲ. ಆಹಾ, ಆನಂದ, ಮಹದಾನಂದ. ಈ ಮುಂಜಾನೆ ಮುಸುಕಿನಲ್ಲಿ ಹಸನ್ಮುಖಿ ಆಗಿ ನಸು ನಗುತ್ತಾ ಹಾಡುವ ಈ ಕುಸುಮ ಯಾರು ತೋಟದಲ್ಲಿ ಅರಳಿರಬೇಕು? ನೋಟ ಚಿತ್ತಾರದಿಂದ ಕೆತ್ತಿಸಿರುವ ಈ ಮಾಟಗಾರ್ತಿ ಈ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರುವಳಲ್ಲ. ಓಹೋ, ಇವಳಂತೂ ನಾ ಬಯಸಿದ ಆ ವಾದಿರಾಜನ ಮಗಳು ಪಲ್ಲವಿ. ಇವಳನ್ನು ಹೂವಾಗಿ ಹಾವಾಗಿ ಕಚ್ಚಲು ಇಲ್ಲ ದುಂಬಿಯಾಗಿ ಪರಿಮಳವನ್ನು ಹೀರಲು. ಆ ಆ ಪಲ್ಲವಿ,
ಯಾರವರು?
<laughs> ನಾನೇ ನಿನ್ನ ತಂದೆ ವಾದಿರಾಜನ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್. <laughs>
ಓಹೋ, ಅರ್ಥವಾಯ್ತು. ನ್ಯಾಯವಾದಿಗಳು ಅಂದ್ರೆ ಆ ಧರ್ಮದ ಉಡುಪನ್ನು ಬಿಟ್ಟು ಈ ಗುಂಡ ಡ್ರೆಸ್ ಧರಿಸ್ಕೊಂಡ್ ಬಂದ್ರಲ್ಲ, ಇಲ್ಲಿಗೆ ಬಂದಿರುವ ಕಾರಣ?
ಕಾರಣ ವರ್ಷ ಪೂರ್ಣ ಹದಿನೆಂಟು ತುಂಬಿರುವ ನಿನಗೆ ನೆಂಟಿಸ್ತಿಕೆ ಹಾದಿಯನ್ನು ತೋರಿಸಿ ನಿನಗೆ ಮುತ್ತೈದು ಭಾಗ್ಯ ಕಲ್ಪಿಸಬೇಕೆಂದು ಬಂದಿರುವೆ.
ನೋಡಿ, ಆ ವಿಚಾರಕ್ಕಾಗಿ ನನ್ನ ತಂದೆ ಇದ್ದಾನೆ, ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಕಾಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ.
ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ತಾರುಣ್ಯದ ಮದದಲ್ಲಿ ನೀ ತುಂಬಿ ತುಳುಕಾಡುತ್ತಿರುವ ಈ ನಿನ್ನ ಅಂಗ ಸೌಂದರ್ಯ ಚೌಕಟ್ಟಿಗೆ ನಾನೇ ನಿನ್ನ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ.
ತ್ಯಾಗರಾಜ್, ನ್ಯಾಯ ಎಂಬುದನ್ನು ಬಿಟ್ಟು ಅನ್ಯಾಯವಾಗಿ ನಾನೇ ಪಟ್ಟಣದ ರಾಜನಿಗೆ ದಿಟ್ಟವಾಗಿ ನಡೆದಿದ್ದೆ. ಆದರೆ ನೋಡಿದ ಈ ನಿನ್ನ ನಾಲ್ಗೆನ ಕಡ್ದು ಚೆಲ್ಲಬೇಕಾಗಿತ್ತು. ಎಚ್ಚರ!
ಎಚ್ಚರ! ನನಗೆ ಎತ್ತರ ಹೇಳುವ ಹುಚ್ಚು ಕುವರೆ, ರಕ್ಷೆ ಬಲಿದ ಹಚ್ಚೆ ನೀನಾಗಿ ಈ ರೀತಿ ಸೊಕ್ಕಿನಿಂದ ಮಿಕ್ಕಿ ನನ್ನ ಮಾತಿಗೆ ಮಿಕ್ಕಿ ನಡೆದರೆ ನಿನ್ನ ಶೀಲ ಕೊಕ್ಕಿ ಕೊಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ.
ಆ ನಿನ್ನ ಬಲಕ್ಕೆ ಹೇಗೆ ನನ್ನ ಛಲ ಉಪಯೋಗಿಸ್ಬೇಕಂತ ಚೆನ್ನಾಗಿ ಗೊತ್ತಿದೆ ನನಗೆ.
ಎಡಕತ್ತುಗಾರತೆ, ಎಲ್ಲ ಹುಡುಗರ ನಲ್ಲೆನ್ನೆಲ್ಲ ಬಲ್ಲೆನೆಂದು ನಿನ್ನ ಕಲೆ ಬೀಸಿದರೆ ನನ್ನ ನಿನ್ನ ಸೌಂದರ್ಯದ ಸರ್ವರದ ಸರಬು, ನಿನ್ನ ಸೌಂದರ್ಯದ ಸೊಬಗು ನನ್ನ ಪ್ರೇಮ ಎಂಬ ಬಲೆಯಲ್ಲಿ ಬತ್ತಿ ನಿಲ್ಲುವುದು ಸೋಕೆ. ಆಗ ನಿಮ್ಮಪ್ಪ ಕತ್ತಿ ಕಟಾರಿ ಹಿಡಿದುಕೊಂಡು ತನ್ನ ಅರಮನೆ ತುಂಬೆಲ್ಲ ಚಟಪಡಿಸಿದರು. ಕುಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ಜೀವ ತುಂಬಿ ಬರಲಾರದು, ಜ್ಞಾಪಿಸಿಕೋ.
ತ್ಯಾಗರಾಜ್, ನೀವೊಬ್ಬ ನ್ಯಾಯಾಧೀಶರಾಗಿ ನ್ಯಾಯದ ಮುಂದೆ ನಿಂತು ನ್ಯಾಯ ಅನ್ಯಾಯವನ್ನು ವಕೀಲ ನೀನು. ಅದನ್ನೆಲ್ಲ ಬಿಟ್ಟು ಅಜ್ಞಾನ ತುಂಬಿದ ನನ್ನ ಮುಂದೆ ನಿನ್ನ ಬುದ್ಧಿ ತೋರಿಸಿದ್ದೆ ನಿಜವಾದ್ರೆ ಅಜ್ಞಾನ ತುಂಬಿದ ಈ ನಿನ್ನ ಬುದ್ಧಿಗೆ ಬಲಿ ಹೇಳಬೇಕಾಗಿತ್ತು ಜೋಕೆ.
ಎಳೆ ನನಗೆ ಬರೆ ಹೇಳುವ ಹರಿಯದ ಬಾರೆ. ಅಚ್ಚು ಕನ್ನಡದಲ್ಲಿ ನಿನಗೆ ತಿಳಿಸಿ ಹೇಳುವೆ, ನಿನಗೆ ಅದು ಎಂತು ತಿಳಿಯಿತು ನನ್ನ ಮಾತಿನ ಸರಮಾಲೆ. ನೀನೀಗ ನನಗೆ ಒಲಿದು, ನೀನೀಗ ನನ್ನ ಮನಪ್ರಿಯಸಿಯಾಗಿ ಒಲಿದು ಬಂದರೆ ಇಂದ್ರನ ಸಭಂಗಳ ರಾಣಿಯಾಗುವೆ ನಿನ್ನನ್ನೊಡಗೂಡಿ.
ಎಲ್ಲೋ ಹುಚ್ಚ, ಈ ನಿನ್ನ ಹುಚ್ಚನ ಮಾತನ್ನು ಕೇಳ್ಕೊಂಡು ಬೆಚ್ಚಿ ಬೀಳಲು ನಾನೇನು ಹುಚ್ಚ ಹೆಣ್ಣು ಅಲ್ಲ. ನಿನ್ನ ಅಂತಸ್ತಿನ ಆಸೆ ನನಗೆ ಬೇಕಾಗಿಲ್ಲ ಕಣೋ. ದಿನಾಲು ನನ್ನ ಮನೆಯಲ್ಲಿ ಹತ್ತು ತಲೆ ಬಾಗಿಲು ನಡೀತಿದ ಇಂದ್ರನ ಸಭೆ ಅನ್ನೋದು ಗೊತ್ತಿಲ್ವೇನೋ? ನಾಚಿಕೆಯಿಲ್ಲದ ನನ್ನ ಧರ್ಮನೇ.
ನಾಚಿಕೆ ನಾಚಿಕೆ ಎಂಬ ಮೂರಕ್ಷರ ಮರ್ಮವನ್ನು ನಾನು ತಿಳಿದುಕೊಂಡಿದ್ದರೆ ನಾನೀ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಪಲ್ಲವಿ. ಈ ಛಲಗಾರ ತ್ಯಾಗರಾಜನಿಗೆ ನೀ ವಿರೋಧವಾಗಿ ವರ್ತಿಸಿದರೆ ನಿನ್ನ ಕಳೆ ಬರದ ಕಾಳೆ ಆಕಾಶ ತುಂಬೆಲ್ಲ ವ್ಯಾಪಿಸಿ ಕೈಲಾಸದ ಪರಶಿವ ಬಡವಣಿಗೆ ಶಿಫಾರಸವಾದೀತು. ಎಚ್ಚರದಿಂದ ಒಪ್ಪಿಕೋ ನೀ ನೀ ನನ್ನ ಪ್ರೇಯಸಿ ಎಂದು.
ಪ್ರೇಯಸಿ ಎಲ್ಲೋ ಪ್ರೇಯಸನ ಕಾಣದ ಬೇಬರ್ಸಿ ನಾನೇ ಇಂದನೆಂದು ಸಕ್ಕಿನಂತೆ ಮೆರೆದು ಹೋದವನು ತನ್ನ ದೇಹವನ್ನು ಕಳೆದುಕೊಂಡು ಹೋದ ಜಗನ್ಮಾತೆ ದೇವಿ ಕೈಯಲ್ಲಿ. ಅದರಂತೆ ಏನಾದ್ರೂ ನ್ಯಾಯ ಹೇಳುವ ವಕೀಲ ನೀನೇನಾದ್ರೂ ನನ್ನ ಸನಿಹ ಬಂದಿದ್ದೆ ನಿಜವಾದರೆ ಹಂದಿಯಾಗಿ ನನ್ನ ಕೃಷ್ಣ ರಕ್ತ ಕೊಡದಂತೆ ನಾನೇನ ರಕ್ತ ಕೊಡಲು ಬಿಡುದು ಸಾಧ್ಯವೇ ಇಲ್ಲ. ಏ ಬಾರೋ ಗಂಡ್ಸಾಗಿ ಮುಂದಕ್ಕೆ ನನ್ನ ಮುಟ್ಟು ಬಾ.
ರಕ್ತ ಅದು ಈ ಜಾಲಗರ ಜಾಲಗರನ ರಕ್ತ. ಎಲೆ ನನ್ನ ರಕ್ತ ಕುಡಿಯುವ ರಾಕ್ಷಸಿ ಮೋಸದಿಂದ ಹಂದಿಯಾಗಿ ಬಂದ ಆ ನನ್ನ ಕಶ್ಯಪನನ್ನು ಕೊಂದ ಆ ನಿನ್ನ ಕೃಷ್ಣ ಅವನಾವ ಗಂಡಸು. ನೋಡು ಪಲ್ಲವಿ, ಇಂದಿನ ಮಾವ ಮಾಯಯುಗದ ಛಾಯವೇ ನೀ ನನಗೆ ಚೆಲ್ಲಿ. ನೀ ದೂರ ಸರಿದರೆ ಆ ರತಿಯಂತ ನಿನ್ನ ರೂಪ ನನ್ನ ಕೋಪಾಗ್ನಿ ಕೆಂಡದಲ್ಲಿ ಸುಟ್ಟು ಹೋಗುವುದು ಖಂಡಿತ.
ನೋಡು, ಈ ನೀಚ ಕೆಲ್ಸಕ್ಕೆ ಈಗ ನಿಜ ಕೈ ಹಾಕಿದ್ದೆ ಆದ್ರೆ ಇಲ್ಲಿ ಕೂತ್ರ ಸಮಾಜ ವೀರ್ಯಕರ್ತರು ಈಗಲೇ ಬಂದು ಎತ್ತು ನಿನಗೆ ಚಪ್ಪಲಿನ ಹೊಡೆದು ಬುದ್ಧಿ ಕಲಿಸುತ್ತಾರೆ ಜೋಕೆ.
ಸಮಾಜ ಸಮಾಜ ಹಿಂದಿ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯರನ್ನು ಕೆಣಕಿದಾಗ ಹೇಗೆ ಮೂಕವಾಗಿ ಕುಳಿತುಕೊಂಡಿತ್ತು ಈ ನಿನ್ನ ಸಮಾಜದ ಜನ. ಈಗ ಕಲಿಯುಗದೇ ದೇವರ ಗಂಡನೆಂದು ನಂಬಿ ಪಾದ ಪೂಜೆ ಮಾಡಿ ಶಂಭಲಿಂಗನ ದರ್ಶನಕ್ಕೆ ಹೋಗಿ ಹರ್ಷ ತುಂಬಿದ ಹರಿಯದ ಹುಡುಗನೊಂದಿಗೆ ಹಾರಿ ಹಾರಿ ಬರುವ ನಿನ್ನಂತ ಹರಿಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸೂರ ಸುಬೇದರ ನನ್ನ ಗಂಡನೆಂದು ಆರತಿ ಎತ್ತಿ ರಾತ್ರಿ ವೇಳೆಯಲ್ಲಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸಿದ ಮಂಗ ಜಾತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಗಲಿ ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟಿಸಿ ರಾತ್ರಿ ವೇಳೆಯಲ್ಲಿ ಅದೇ ಅಣ್ಣನು ಕೂಡ ತನ್ನ ಕಾಮ ತೃಷವನ್ನು ಎಂದು ಇಂಗಿಸಿಕೊಳ್ಳುವ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯದಲ್ಲಿ. ಗಂಡನನ್ನು ಮಂಚದ ಮೇಲೆ ಮಲಗಿಸಿ ಮಿಂಡನನ್ನು ಬಚ್ ಮಂಚದ ಅಡಿಯಲ್ಲಿ ಬಚ್ಚಿಟ್ಟು ತನ್ನ ಕಾಮ ತೃಷವನ್ನು ತೀರಿಸಿಕೊಳ್ಳುವ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಿಂಡನಿಗೆ ಹುಟ್ಟಿದ ಪಿಂಡಕ್ಕೆ ಗಂಡನ ಹೆಸರು ಹೇಳುವ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯದಲ್ಲಿ. ಮದುವೆ ಮುಂಚೆನೆ ಗರ್ಭ ಧರಿಸಿ ಮಗುವನ್ನು ಹೆತ್ತು ಅದರ ಕತ್ತನ್ನು ಕೊಯ್ದು ಮತ್ತೆ ನಾ ನಿಜ ಗರತಿ ಎಂದು ಹೇಳಿಕೊಳ್ಳುವಾದ ಹೇಳಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಶ್ರೀಮಂತ ನರ ನವತರುಣ್ಯರೆಂದು ವರನ ಕೈ ಹಿಡಿಯಲಾರದೆ ಆಗಿ ನನ್ನಂತ ಹುಡುಗರನ್ನು ಬೆನ್ನತ್ತಿ ತಿರುಗುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ?
ಬಾ ನನ್ನವಳಾಗಲು.
ಈ ಮಾತನ್ನ ಬೊಗಳಬೇಕಾದ್ರೆ ನಿನ್ನ ರಕ್ತ ಜಾರತನದ ರಕ್ತವೇ ಆಗಿರಬೇಕು.
ಏ ಸೊಕ್ಕಿನ ಎಣ್ಣೆ, ಮಲ್ಲಿಗೆ ಹೂವಿಗಿಂತ ಮೃದುವಾದ ನನ್ನ ಹೆತ್ತ ತಾಯಿಗೆ ಜೋರತನವೆಂದು ಬಗಳಿದ್ಯಾ? ಏ ಕೆಟ್ಟ ಸೂಳೆ, ಮುಗಿತು ನಿನ್ನ ಶೀಲದ ಸೊಬಗು.
ಅಯ್ಯೋ.
ಕೈ ಬಿಡಲೇ ಈ ಹುಡುಗಿಯ ಕೈಯನ್ನು.
ನನ್ನೀ ಕಾಮ ಪ್ರಯೋಗದಲ್ಲಿ ಚದುರಂಗ ಆಟದಲ್ಲಿ ನೀಟಾಗಿ ಓಡಿ ಬಂದ ನೀನೇ ಅವನದೇ ಕತ್ತೆ.
ನಿನ್ನಂತ ಶ್ರೀಕಾಮದ ಶ್ರೀಮಂತರ ಕಣ್ಣನ್ನು ಕಿತ್ತು ನಿಮ್ಮ ಶಿರ ಹರಿದು ನಮ್ಮೂರ ದ್ವಾರ ಬಾಗಿಲಿಗೆ ನೇತು ಹಾಕಲು ಬಂದಿರುವ ಪರಶುರಾಮ.
ಏ ಪರಶುರಾಮ!
ಮರ್ಯಾದೆ.